ಬಸ್ಸಾರು ಮಾಡೋದಕ್ಕೆ ಇಲ್ಲಿ ನಾನು ಸಬ್ಬಕ್ಕಿ ಸೊಪ್ಪು, ದಂಟಿನ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ ಸ್ಟವ್ ಮೇಲೆ ನೀರು ಕುದಿಯೋದಕ್ಕೆ ಇಡೋಣ. ಇಷ್ಟು ನೀರಾದರೆ ಸಾಕು ಪಾತ್ರೆಯಲ್ಲಿ. ತಟ್ಟೆ ಮುಚ್ಚಿ ಕುದಿಯೋದಕ್ಕೆ ಇಡೋಣ. ಅಷ್ಟರಲ್ಲಿ ಬೇಳೆ ತೊಳ್ಕೊಳ್ಳೋಣ. ನೋಡಿ, ನಾನು ಬೇಳೆ, ಅಲಸಂದೆ, ತೊಗರಿಬೇಳೆ, ಹೆಸರು ಕಾಳು ಮೂರನ್ನು ಮಿಕ್ಸ್ ಮಾಡ್ತೀನಿ ಬಸ್ಸಾರಿಗೆ, ಯಾಕಂದರೆ ಟೇಸ್ಟಾಗಿರುತ್ತೆ. ಇದನ್ನೊಂದು ನೀರಲ್ಲಿ ಚೆನ್ನಾಗಿ ಒಂದು 2-3 ಸಾರಿ ಚೆನ್ನಾಗಿ ತೊಳ್ಕೊಳ್ಬೇಕು, ಯಾಕಂದರೆ ಧೂಳಿರುತ್ತಲ್ವ, ಹಾಗಾಗಿ ಚೆನ್ನಾಗಿ ನಾವೊಂದು 2-3 ಸಾರಿನೇ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ಅದು ನೀರು ಕುದಿಯೋಷ್ಟೊತ್ತವರೆಗೂ ನಾನು ನೆನೆ ಇಟ್ಟಿರ್ತೀನಿ. ಯಾಕಂದರೆ ಸಾಫ್ಟ್ ಬೇಗ ಬೇಯುತ್ತೆ ಬೇಳೆ ಕಾಳುಗಳು ಅಂದ್ಕೊಂಡು ಅಂತ. ಈಗ ಅಷ್ಟರಲ್ಲಿ ನಾನು ಸೊಪ್ಪು ಇರುತ್ತಲ್ವ, ಬೇಳೆ ಎಲ್ಲ ನೆನೆಯೋದಕ್ಕೆ ಇಟ್ಟು ಸ್ಟವ್ ಮೇಲೆ ನೀರು ಕಾಯೋದಕ್ಕೆ ಇಟ್ಟು ಅಷ್ಟರಲ್ಲಿ ಸೊಪ್ಪೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಚೆನ್ನಾಗಿ ಒಂದು 2-3 ಸತಿ ಅದನ್ನು ನೀರಲ್ಲಿ 2-3 ಸಾರಿ ಏನು ಒಂದು 3-4 ಸತಿ ತೊಳ್ಕೊಳ್ಬೇಕು ಅದನ್ನು. ಈಗ ಕುದ್ದಿರೋ ನೀರಿಗೆ ಬೇಳೆ ಹಾಕಿ ಬೇಯಿಸ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಬೀನ್ಸ್ ಇತ್ತು, ಟೊಮೊಟೊ ಒಂದು 3, ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಎತ್ಕೊಂಡಿದ್ದೀನಿ, ಕ್ಲೀನ್ ಮಾಡ್ಕೋಬೇಕು. ಈಗ ಸೊಪ್ಪೆಲ್ಲನೂ ತೊಳ್ಕೊಂಡು ಒಂದು ತಟ್ಟೆಗೆ ಇಟ್ಕೊಂಡಿದ್ದೀನಿ. ಹಾಗೆ ಬೀನ್ಸು ಸಹ ತೊಳೆದ್ಬಿಟ್ಟು ಅದರ ನಾರೆಲ್ಲ ತೆಗೆದು ಒಂದು ತಟ್ಟೆಗೆ ಇಟ್ಕೊಂಡಿದ್ದೀನಿ. ಈಗ ಬೇಳೆನೂ ಮೊದಲು ಬೇಳೆ ಜೊತೆಗೆ ಒಟ್ಟಿಗೆ ಹಾಕ್ಬಾರ್ದು. ಬೇಳೆ ಬೆಂದಿದ್ದಾದಮೇಲೆ ಒಂದು 10 ನಿಮಿಷ ಆದಮೇಲೆ ಬೀನ್ಸ್ ಹಾಕಬೇಕು. ಬೇಳೆ ಜೊತೆ ಬೇಯೋದಕ್ಕೆ ಬಿಡಬೇಕು ಅದನ್ನು. ಬೀನ್ಸು ನಾನು ನಾಟಿ ಬೀನ್ಸ್ ಹಾಕ್ತೀನಿ ಯಾವಾಗಲೂ, ನನಗೆ ಇಷ್ಟ ಬಸ್ಸಾರಿಗೆ. ಒಂದು ಮುಕ್ಕಾಲು ಭಾಗ ಬೆಂದಿದ್ದಾದಮೇಲೆ ಸೊಪ್ಪು ಹಾಕಬೇಕು. ಸೊಪ್ಪು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಬೇಯೋದಕ್ಕೆ ಬಿಡಬೇಕು. ಬೆಂದಿದೆಯಾ ನೋಡ್ಕೊಳ್ತಾ ಇದ್ದೀನಿ, ಬೆಂದಿದೆ. ಇದನ್ನು ಬಸಿದು ಬಿಡೋಣ. ಒಂದು ಚೆನ್ನಾಗಿ ಬೆಂದಿದೆಯಾ ಕಾಳೆಲ್ಲ ನೋಡಿಕೊಂಡು ಆಮೇಲೆ ಬಸ್ಕೊಳ್ಬೇಕು. ಈ ಥರ ಒಂದು ಪಾತ್ರೆ ಇಟ್ಟು, ಎಲ್ಲರ ಮನೇಲೂ ಬಸಿಯೋದಿರತ್ತಲ್ಲ ಈ ಥರ ಸ್ಟೀಲ್ದು ಪಾತ್ರೆ, ಅದನ್ನು ಅದರಲ್ಲಿ ಬಸಿದು ಬಿಡಬೇಕು.
ಆ ಬಸ್ದಿರೋ ನೀರಿಗೇ ನಾವು ರುಬ್ಬಿರೋ ಮಸಾಲೆನ ಏನದು ತಿರುಗಿಸ್ಕೊಂಡು ನಾವು ಸ್ಟವ್ ಮೇಲೆ ಇಡಬೇಕು. ಅದು ವೇಸ್ಟ್ ಮಾಡಬಾರ್ದು ಆ ನೀರು. ಈಗ ನೋಡಿ, ಜಾರಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸು, ಜೀರಿಗೆ, ಒಂದು 2-2.5 ಸ್ಪೂನಷ್ಟು ಸಾಂಬಾರು ಪುಡಿ, ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿ, ನಾವು ಹೊರ್ಗಡೆದು ಯೂಸ್ ಮಾಡೋದಿಲ್ಲ. ಮತ್ತು ಯಾವಾಗಲೂ ಅಷ್ಟೇ ಅಮ್ಮ ಮಾಡಿ ಕಳಿಸ್ಬಿಡ್ತಾರೆ ಇದನ್ನು. ಒಂದು 2.5 ಸ್ಪೂನಷ್ಟು ಹಾಕ್ತೀನಿ. ಮತ್ತು ಕಾಯಿ ಇದನ್ನು ಹಾಕಿ ರುಬ್ಕೊಳ್ಬೇಕು. ನಾವು ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು ಅದನ್ನು ಲಾಸ್ಟಲ್ಲಿ ಹಾಕಿ ರುಬ್ಬಬೇಕು. ಎಲ್ಲನೂ ಒಟ್ಟಿಗೆ ಹಾಕಿ ಬಸ್ಸಾರಿಗೆ ರುಬ್ಬೋ ಹಾಗಿಲ್ಲ, ಚೆನ್ನಾಗಿರೋದಿಲ್ಲ. ಫುಲ್ಲು ಏನೇನದು ಒಂದು ಸ್ವಲ್ಪ ಇನ್ನೊಂದು ಪಲ್ಸ್ ಮೋಡಷ್ಟು ಮಾತ್ರ ರುಬ್ಕೋಬೇಕು ಕೊತ್ತಂಬರಿ ಸೊಪ್ಪು. ಹಾಗಾಗಿ ಇವಾಗ ಲಾಸ್ಟಲ್ಲಿ ಟೊಮೊಟೊ ಒಂದು 3 ಟೊಮೊಟೊ, ನಾನು ಒಂದು ಸ್ವಲ್ಪ ಹುಳಿ ಮುಂದೆ ಇಟ್ಟು ಮಾಡ್ತೀನಿ ಬಸ್ಸಾರಿಗೆ. 3 ಟೊಮೊಟೊ ಹಾಕಿ ರುಬ್ತೀನಿ. ಇದು ರುಬ್ಬಿದಾದಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋದು. ಪಲ್ಸ್ ಮೋಡ್ ಜಸ್ಟ್ ಒಂದು ಪಲ್ಸ್ ಮೋಡ್ ಕೊಡಬೇಕು. ಕೊತ್ತಂಬರಿ ಸೊಪ್ಪು ಮತ್ತು ಬೇಯಿಸಿ ಇಟ್ಟಿರ್ತೀವಲ್ಲ ನಾವು ಬಸ್ದು, ಆ ಪಲ್ಯದ 1 ಸ್ಪೂನಷ್ಟು ಹಾಕಿದ್ರೆ ಸಾಕು ರುಬ್ಬೋದಕ್ಕೆ. ಯಾವಾಗಲೂ ಅಷ್ಟೇ ಈ ಪಲ್ಯ ಅದು ಬಸ್ಬಿಟ್ಟಿರ್ತೀವಿ ಇಟ್ಟಿರ್ತೀವಲ್ವ, ಅದು ಒಂದು ಸ್ವಲ್ಪ ತೊಗೊಂಡು ಈ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಪಲ್ಸ್ ಮೋಡ್ ತೊಗೋಬೇಕು ಅಷ್ಟೆ. ನೆಕ್ಸ್ಟು ಆ ಬಸ್ದಿರೋ ನೀರು ಈ ಮಸಾಲೆನೆಲ್ಲನೂ ನಮ್ಮ ಹದಕ್ಕೆ ಎಷ್ಟು ಬೇಕೋ ಅಷ್ಟು ತಿರುಗಿಸ್ಬಿಟ್ಟು ಒಂದು ಕಡೆ ಸ್ಟವ್ ಮೇಲೆ ಒಂದು ಕಡೆ ಸಾರು ಬೇಯೋದಕ್ಕೆ ಇಡೋಣ, ಇನ್ನೊಂದು ಕಡೆ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ ಇಟ್ಟು ಅದಕ್ಕೆ ಏನು ಮೊದಲಿಗೆ ಜಜ್ಕೊಂಡಿರೋ ಒಂದು ಗಡ್ಡೆ ಬೆಳ್ಳುಳ್ಳಿ ಚೆನ್ನಾಗಿ ಕೆಂಪು ಬಣ್ಣಕ್ಕೆ ಬರೋ ಹಾಗೆ ಹದವಾಗಿ ಬೇಯಿಸಬೇಕು ಅಥವಾ ಫ್ರೈ ಮಾಡಬೇಕು. ಒಂದು ಸ್ವಲ್ಪ ಕೆಂಪು ಬಣ್ಣ ಬರೋ ಥರವರೆಗೂ ಫ್ರೈ ಮಾಡಬೇಕು ಇದು, ಯಾಕಂದರೆ ಪಲ್ಯ ಅಲ್ವಾ ಇದು, ಹಾಗಾಗಿ ಇದು ಫ್ರೈ ಆಗ್ತಾಯಿದೆ ಈಗ ಚೆನ್ನಾಗಿ. ಈಗ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕೋಣ. ನೋಡಿ, ಬೆಳ್ಳುಳ್ಳಿ ಈ ಥರ ಹೊಂಬಣ್ಣ ಬಂದಿರಬೇಕು. ಈ ಬಣ್ಣ ಬರೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆವಾಗಲೇ ಚೆನ್ನಾಗಿರೋದು ಪಲ್ಯ, ಇಲ್ಲಾಂದರೆ ಟೇಸ್ಟು ಅಷ್ಟೊಂದು ಇರೋದಿಲ್ಲ.
ಇದು ಹಾಕ್ತಾ ಇರುವಾಗ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೋಣ ಪಲ್ಯಕ್ಕೆ, ಒಗ್ಗರಣೆಗೆ. ಚೆನ್ನಾಗಿ ಎಲ್ಲ ಇದೊಂದು ಮುಕ್ಕಾಲು ಭಾಗ ಆಗಿದ್ದಾದಮೇಲೆ ನಾನು ಒಣ ಮೆಣಸಿನ್ಕಾಯಿ ಹಾಕ್ತೀನಿ. ಈ ಸೊಪ್ಪಿನ ಪಲ್ಯಕ್ಕೆ ಮಾತ್ರ ಒಗ್ಗರಣೆಗೆ ನಾನು ಹಾಕೋದು, ಬೇರೆದಕ್ಕೆಲ್ಲ ಬಸ್ಸಾರಿಗೆ ಹಸಿಮೆಣಸಿನ್ಕಾಯಿ ಯೂಸ್ ಮಾಡ್ತೀನಿ. ಬಟ್ ಈ ಸೊಪ್ಪಿನ ಪಲ್ಯಕ್ಕೆ ಮಾತ್ರ ಯಾವಾಗಲೂ ನಾನು ಒಣಮೆಣಸಿನ್ಕಾಯಿ ಯೂಸ್ ಮಾಡ್ತೀನಿ. ಒಂಥರ ತುಂಬ ಚೆನ್ನಾಗಿರುತ್ತೆ ಪಲ್ಯ ತಿನ್ನಬೇಕಾದ್ರೆ ಟೇಸ್ಟಿಯಾಗಿ. ಹಾಗಾಗಿ ಈರುಳ್ಳಿ ಒಂದು ಮುಕ್ಕಾಲು ಭಾಗ ಈ ರೀತಿಯಾಗಿ ಟ್ರಾನ್ಸ್ಪರೆಂಟಾಗಿ ಬೇಯಬೇಕು. ಬೇಯೋವರೆಗೂ ಕಾದು ನಂತರ ನಾವು ಒಣಗಿದ ಮೆಣಸಿನ್ಕಾಯಿ ಸಣ್ಣಗೆ ಕಟ್ ಮಾಡಿ ಇಟ್ಟಿರ್ತೀವಲ್ವ, ಅದು ಹಾಕಿ ಫ್ರೈ ಮಾಡಬೇಕು. ಆವಾಗಲೇ ಇದು ಆ್ಯಕ್ಚುಲಿ ಬಸ್ಸಾರು ಮಾಡೋ ಪ್ರೊಸೀಜರು. ನಂತರ ಬೇಯಿಸಿರೋ ಸೊಪ್ಪು ಬಸ್ದು ಇಟ್ಟಿರ್ತೀವಲ್ವ, ಆ ಸೊಪ್ಪನ್ನ ಹಾಕಿ ಒಂದು ನಿಮಿಷ 2 ನಿಮಿಷ ಅಷ್ಟು ಸ್ಟವ್ ಮೇಲೆ ಬಾಡಿಸ್ಬೇಕು. ನೋಡಿ, ಈ ಕಡೆ ಸಾರು ಕುದೀತಾ ಇದೆ. ಒಂದು ಸಾರಿ ಉಪ್ಪು ಹುಳಿ ಖಾರ ಎಲ್ಲ ಚೆಕ್ ಮಾಡ್ಕೊಳ್ಬೇಕು. ಅಕಸ್ಮಾತು ನಿಮ್ಮ ನಿಮ್ಮ ಟೇಸ್ಟ್ ಅನುಸಾರವಾಗಿ ಎಷ್ಟು ಉಪ್ಪು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ ಈ ಟೈಮಲ್ಲಿ. ಈ ಕಡೆ ಪಲ್ಯನೂ ಆಗ್ತಾಯಿದೆ. 1-2 ನಿಮಿಷ ಈ ಥರ ಮಗುಚಿ ಚೆನ್ನಾಗಿ ಹಾಕಬೇಕು, ಆವಾಗ ಚೆನ್ನಾಗಿರುತ್ತೆ. ಯಾಕಂದರೆ ನಾನು ತೆಂಗಿನ ತುರಿ ಎಲ್ಲ ಅಷ್ಟೊಂದು ಹಾಕೋಕ್ಕೆ ಹೋಗೋದಿಲ್ಲ. ಯಾಕಂದರೆ ಮಕ್ಕಳು ಸಂಜೆ ಬರೋಷ್ಟೊತ್ತಿಗೆ ತೆಂಗಿನ ತುರಿ ಈಗ ಹಾಕಿ ಇಟ್ಬಿಟ್ರೆ ಹಳಸೋಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ನಾನು ತೆಂಗಿನ ತುರಿ ಈಗ ಹಾಕಲ್ಲ, ಅವರು ಊಟ ಮಾಡುವಾಗ ಹಾಕ್ಕೊಡ್ತೀನಿ. ಹೀಗೆ 1-2 ನಿಮಿಷ ಮಗುಚಿ ಚೌಟಲ್ಲಿ ಮಗುಚಿ ಮಗುಚಿ ಚೆನ್ನಾಗಿ ಬಿಸಿ ಮಾಡಬೇಕು. ಈ ಕಡೆ ಆಯಿತು ಪಲ್ಯ ಅಂದ್ಕೊಳ್ತೀನಿ. ಈಗ ಸಾರಿಗೆ ಒಗ್ಗರಣೆ ಹಾಕೋಣ, ಅದು ಕುದೀತಾ ಇದೆ. ಮೊದಲಿಗೆ 1-2 ಸ್ಪೂನಷ್ಟು ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಒಂದು ಎಳೆಯಷ್ಟು ಕರಿಬೇವು ಹಾಕೋಣ. ಒಗ್ಗರಣೆ ಸಾಸಿವೆ ಎಲ್ಲ ಸಿಡೀಲಿ. ಅದು ಸ್ಟವ್ ಮೇಲೆಲ್ಲ ಗಲೀಜಾಗುತ್ತೆ ಅಂತ ಪ್ಲೇಟ್ ಇಟ್ಟು ನಾನು ಯಾವಾಗಲೂ ಇದು ಮಾಡ್ತೀನಿ. ನೋಡಿ, ಈ ಥರ ಸಾರು ಚೆನ್ನಾಗಿ ಮರಳಬೇಕು. ಮರಳ್ತಿರುವಾಗ ನಾವು ಒಗ್ಗರಣೆ ಹಾಕಿದ್ರೆ ಅದ್ರ ಪರಿಮಳನೇ ಬೇರೆ, ಇಡೀ ಮನೆ ಬರ್ತಿರುತ್ತೆ, ಒಳ್ಳೆ ಪರಿಮಳ ಅದು. ಈ ಬಸ್ಸಾರು ಮಾಡಬೇಕಾದ್ರೆ ತುಂಬಾ ಪ್ರೊಸೀಜರು. ಚೆನ್ನಾಗಿ ಈ ಥರ ಮರಳಿಸಿ ಒಂದೇ ತಿರುಗಿಸ್ಬೇಕು ಚೆನ್ನಾಗಿ.
ಈ ಥರ ಮರಳ್ತಾ ಇರೋವಾಗ ಪಕ್ಕದಲ್ಲಿ ಒಗ್ಗರಣೆ ಹಾಕ್ತಾಯಿದ್ವಲ್ಲ, ಅದು ಸಾರಿಗೆ ಲಾಸ್ಟಲ್ಲಿ. ನಾನು ಯಾವಾಗಲೂ ಲಾಸ್ಟಲ್ಲೇ ಯಾವುದೇ ಸಾರು ಮಾಡಬೇಕಾದ್ರೂ ಲಾಸ್ಟಲ್ಲೇ ಒಗ್ಗರಣೆ ಕೊಡೋದು. ಈಗ ಒಂದು ನಿಮಿಷ ಅಷ್ಟು ಸ್ಟವ್ ಮೇಲೆ ಈ ಥರ ಒಂದು ತಿರುಗಿಸಿದ್ರೆ ಸಾರು ರೆಡಿ ಆಗತ್ತೆ. ನೋಡಿ, ನಾನು ಈ ರೀತಿ ಬಸ್ಸಾರು ಮಾಡೋದು. ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಬಸ್ಸಾರು ಮಾಡ್ತೀರಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಂಗೆ ತಿಳಿಸ್ಕೊಡಿ. ಏನಾದರೂ ಟಿಪ್ಸ್ ಇದ್ದರೆ ನಾನು ಅಳವಡಿಸ್ಕೊಳ್ತೀನಿ. ಆದರೆ ಇದು ಒಂದು ಸ್ವಲ್ಪ ಪ್ರೊಸೀಜರು ಜಾಸ್ತಿ. ಕೊನೆಗೂ ಸಾಂಬಾರು ರೆಡಿ ಆಯಿತು, ಪಲ್ಯನೂ ರೆಡಿ ಆಯಿತು. ಇದು ಮಧ್ಯಾಹ್ನದ ಅಡುಗೆಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಏನಾದರೂ ಟಿಪ್ಸ್ ಇದ್ದರೆ ದಯವಿಟ್ಟು ತಿಳಿಸಿ. ಕೊನೆಗೂ ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಸ್ಟವ್ ಮೇಲೆ ಇಟ್ಟು ಆಯಿತು. ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತೀನಿ.